ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಹಿಮ್ಮಾವು ಗ್ರಾಮದಲ್ಲಿ ಇತಿಹಾಸ ಪ್ರಸಿದ್ಧವುಳ್ಳ ಬಂಡಿ ಜಾತ್ರಾ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ಜರುಗಿತು. ನಂತರ ದೇವಾಲಯದಲ್ಲಿ ಎರಡು ಎತ್ತಿನ ಬಂಡಿ ಗಾಡಿಗಳಿಗೆ ಪೂಜೆ ಸಲ್ಲಿಸಿ ಬಳಿಕ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಎತ್ತಿನ ಬಂಡಿಯ ಜಾತ್ರೆಯನ್ನು ವಿಜೃಂಭಣೆಯಿಂದ ಜರುಗಿತು. ಈ ಬಂಡಿ ಜಾತ್ರಾ ಮಹೋತ್ಸವವನ್ನು ಕಣ್ತುಂಬಿಕೊಳ್ಳಲು ಅಕ್ಕಪಕ್ಕದ ಗ್ರಾಮಗಳಾದ ಹಿಮ್ಮಾವು, ಕೆಂಪಿಸಿದ್ದನಹುಂಡಿ ಗ್ರಾಮ ಸೇರಿದಂತೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ರೋಮಾಂಚನಕಾರಿಯಾಗಿ ಜರುಗಿದ ಈ ಬಂಡಿ ಉತ್ಸವದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು.
ವಿಶೇಷ ಅಂದರೆ ಇದು ಎರಡು ತಲ ಮೂರು ತಲೆಯಿಂದ ಮಾಡ್ತಿದ್ದಾರೆ ಹಬ್ಬನ. ಎರಡು ಊರು ಸೇರಿ ಹಿಮ್ಮಾವು ಮತ್ತು ಹಿಮ್ಮ ಉಂಡಿ ಎರಡು ಊರು ಸೇರಿ ಭಾಳ ಕಟ್ಟುನಿಟ್ಟಾಗಿ ಏಳು ದಿನ ಕಾರ್ಯಕ್ರಮ ಅದು ಹಬ್ಬ ಇದು. ಬೇಸ್ತವಾರದಿಂದ ಬುಧವಾರವರೆಗೂ ಹಬ್ಬ, ಏಳು ದಿನ ಹಬ್ಬ ಇದು. ಆಗ್ಲಿಂದ ಅಷ್ಟೇ ಎಲ್ಲ ಕೋಮಾರ್ನವರು ಅನ್ಯೋನ್ಯಾಗಿ ಅಣ್ಣ ತಮ್ಮಂದ್ರೀತಿ ಹಬ್ಬ ನಡ್ಕೊ ಬರ್ತಾರೆ. ಈಗಲೂ ಸಹ ಅದೇ ಥರ ನಡೀತಾ ಅದ. ನಮ್ಗೆ ಈ ಜಾತ್ರೆ ಭಾಳ ಒಂದು ವರ್ಷಕ್ಕೊಂದ್ಸರಿ ಭಾಳ ಅದ್ಭುತವಾಗಿ ಭಾಳ ಚೆನ್ನಾಗಿ ನಡೀತದ. ನಾಳೆ ಕೊಂಡೋತ್ಸವ ಅದ. ಕೊಂಡೋತ್ಸವದಲ್ಲೂ ಅಷ್ಟೇ ಭಾಳ ಚೆನ್ನಾಗಿ ಆಯ್ತದ. ಒಂದು ವಾರ ಕಟ್ಟುನಿಟ್ಟಾಗಿ ಹಬ್ಬ ಮಾಡೋದನ್ನ ನಮ್ಮ ರೈತರು ಆಗ್ಲಿಂದ ನಮ್ಮ ಎಲ್ಲ ಎರಡು ಗ್ರಾಮದೂ ಎಲ್ಲ ಕೋಮರ್ನವರು ಭಾರಿ ಅದ್ದೂರಿಯಾಗಿ ಮಾಡ್ಕೊಂಡು ಹೋಗ್ತಾರೆ. ಸ ಇದು ಇದು ನಮ್ಮ ಹೆಸರು ಜಿ ಬಾಲು ಅಂತ.
ಸಂಪ್ರದಾಯ ಪ್ರಕಾರ ಮಾಡ್ತಿದ್ದಾರೆ.
ಸಂಪ್ರದಾಯ ಪ್ರಕಾರ ಮಾಡ್ತಾ ಇದ್ದಾರೆ.
ಎಷ್ಟು ಬಂಡಿ ಗಾಡಿ ರೀ?
ಆ ಬಂಡಿ ಎರಡು
ಎಷ್ಟು ಬಂಡಿ ಬಂಡಿ ಎಷ್ಟಿದಾವೆ?
ಹಾಂ, ಎರಡು ಬಂಡಿ ರೀ.
ಎರಡು ಬಂಡಿ, ಹಿಂದ್ಲ ಬಂಡಿ ಮುಂದ್ಲ ಬಂಡಿ ಅಂತ ಎಲ್ಲ ಕುಮಾರ್ನವರು ಒಂದೊಂದು ಕಾರ್ಯಕ್ರಮ ಹಂಚ್ಕೊಂಡು ಆ ಕಾರ್ಯಕ್ರಮನ ಅವತ್ತಿಂದ ನಡೆಸ್ಕೊಂಡ್ ಬರ್ತಾರ, ಇವತ್ತು ನಡೆಸ್ಕೊಂಡು ಹೋಯ್ತಿದ್ದಾರೆ. ಇದೇ ನಡ್ಕೊಂಡು ಹೋಗ್ಲಿ ಅಂತ ನಮ್ಮ ಆಸೆ. ನಮ್ಮ ಆಸೆ.